ಪೀರಿನ ತಂದಿ ಹೆಸರ ಏನಪ್ಪ ಅಂತಂದ್ರಿ ಕೌಡಿ ಪೀರಿನ ತಂದಿ ಹೆಸರು ಹರಣಾಲಿ ತಾಯಿ ಹೆಸರ ತಾಯಿ ಹೆಸರು ಏನಪ್ಪಾ ಅಂತಂದ್ರಣ ಅಹೀನ ಅಂತ ಹೇಳಿ ಅವರ ತಾಯಿ ಹೆಸರು ಹೌದ್ ಹೌದು ರೈಲೇ ಪ್ರಥಮದಾಗಿ ಎಷ್ಟು ಉತ್ಪತ್ತಿ ಆಯ್ತು ಕ್ರೈಸ್ತ ಶಕ್ ಹದ್ಮೂರ್ನೂರ ತೊಂಬತ್ತೆಂಟರವರೆಗೆ ಕೌಡಿ ಊದ ಹಾಕಿದ್ರು ಕೌಡಿ ಊದ ಯಾರು ಹಾಕಿದ್ರೆ ಜಿಂಕಿರ್ ಬಿಲ್ಲಿ ನಿನಗೊಂದು ಕೊಡ್ತ ಚುಮ್ಮ ಹಾ ಈಗೊಂದು ಕೊಡುವ ಅಂಬರ ಕಣ ತಗೊಂಡ್ರೆ ತಂಗಿ ನಿಂತು ನಿಂತಲ್ಲಿ ಸುಟ್ಕೊಂಡು ಕಿ ಹಣಡ ಚಂಪಕಲಿ ಆ ಮೂರ್ಣಕನ ತೆರಿವೆ ಅಂತಿದ್ರು ನನ್ನ ವೀರಸಕ ಗ್ರಾಮದ ಹ ಹೆಂಗಾಯಿತು ಸರಿ ಯಾವ ನನ್ನ ತಂದಿ ಬಳಗದಾಗಿ ಯಾವ ನನ್ನ ಕೂಡಿ ಹಂತ ಸಭದಾಗ ಹೌದು ಹೌದು ಅಕೇಲ್ಲ ರಗಡ ಮಾಡಬೇಕಾ ಕೆಲಸ ಕೆಲಸಕ್ಕೆ ಏನ್ ಮಾಡುದ್ರಿ ಆ ವಾಟ್ ನಾವು ಹೇಳ್ತಾ ಹಂಗೇ ಮಾತಾಡಬೇಕಾ ಹುಚ್ಚಾ ಪiali ಹುಚ್ಚಾ ಗಟ್ಟಿ ಹೌದು ಹೌದು ನನಗೆ ಏನು ಹೇಳ್ತಿ ಒಂದು ಶಾಸ್ತ್ರ ಅಲ್ಲ ಒಂದು ಪುರಾಣ ಅಲ್ಲ ಹಹ ಒಂದು ವೇದಾಂತ ಅಲ್ಲ ಒಂದು ಸಿದ್ಧಾಂತ ಅಲ್ಲ ಒಂದು ದೃಷ್ಟಾಂತ ಅಲ್ಲ ಹೌದು ಹೌದು ಎಲ್ಲ ಲೌಕಿಕ ಮಾತಾಡ್ತಾನ್ರಿ ಕಂಬೇ ಸುರೇಶಾ ಅಂತ ನನಗೆ ಹೇಳ್ತಾರ ಇಲ್ರಿ ಹಾ ಮತ್ತ್ ಇಲಿಕಾಯಿ ಏನ್ ಮಾತಾರ ಈಕೆ ಇಟ್ಟೋ ತಕ್ಕ ಏನು ಬಗಳಿದಿ ಏ ಮಶುಬಾನ ರಾಯಿ ಆಹ್ಹ್ ಆಯಿ ಮುಚ್ಚಣ ಗೋಣ ಆಯಿ ಮುಚ್ಚಣ ಗೋಣ ಪುರಾಣದಾಗ ಅದ ರೀ ಯಾವ ಗ್ರಂಥದಾಗ ಬರ್ದ ಅದು ಯಾವ ಗ್ರಂಥದಾಗ ಅದ ಯಾವುದು ಪುರಾಣದಾಗ ಅದ ಹ ಹ ಇವೆಲ್ಲ ಲೌಕಿಕ ಬರದಾವ ಇಲ್ರಿ ಹಾ ಹಾ ಮತ್ತಿವ್ನ ಬಾಂಧಕಿಯನ್ನು ಸ್ಟೇಜ್ ಮ್ಯಾಗ ಹೇಳಾಕತ್ತಿ ಅಂದ್ರ ಹೌದು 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 ಏನ ಬೂಟಿಲೆ ಹೊಡಿಬೇಕು ಏನ ಕೆರೆಲಿ ಹೊಡಿ

ಬರಬೇಕಾದ್ರ ಮಷಿಬನಾರದಿಂದ ಬರಿಬೇಕಾದ್ರ ಸಾವಿರಾರು ದಾರಿಗಳಾದಾವ ಸಾವಿರಾರು ದಾರಿಗಳ ಅದಾವ ಸಾವಿರ ದಾರಿ ತಂಗಿ ಯಾವ ದಾರಿದಿಂದ ಹೋದ್ರ ಹೋಗಿ ಸುರುಳಿ ತಮ್ಮ ಉಟ್ಟರನು ಹತ್ತದ ವಿದ್ಯೆ ನಿನ್ನ ತಲಿ ಒಳಗ ಬೇಕಾಗ್ತದ ಹೌದ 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 ಅದಕ್ಕಾಗಿ ನೋಡ ತಂಗಿ ಇದು ಪುರಾಣ ಶಾಸ್ತ್ರ ಆರ ಶಾಸ್ತ್ರ ಹದಿನೆಂಟ್ ಪುರಾಣ ಹಂಗಂದ್ರ ಒಂದು ಸಮುದ್ರ ಹೊಳಿ ಇದ್ದಂಗದ ಒಂದು ಸಮುದ್ರ ಹೊಳಿ ಹೋಗಿಲ್ಲ ಇಲ್ರಿ ಈಕಿ ಒಟ್ಟೆ ಏನಿಲ್ಲ ಕಾಂಗೈತಿ ಗೊತ್ತೀ ಮಶಿನ್ ಸಮುದ್ರದಾಗ ಮೀನ ಹಿಡಿಯಾಗಿಲ್ರಿ ಅಲ್ಲಿ ಅಂದ್ರೆ ಕಾಪಿ ಮೀನ ಹಿಡಿಯಾಂಕಿಪಿ ತಂಗಿ ಭತ್ತದಾಗ ಮೀನ ಹಿಡಾಕ ಅಂದ್ರೆ ಒಳ್ಳೆ ಬರೀ ಕಾಪಿ ಸಿಗತ್ತವ ಸಬಕಾರದ ಏನಾಗ್ತದ ಕವರ್ ಸಿಗತದ ಮತ್ತ ಶಾಂಪೂದ ಏನಾಗ್ತದಪ್ಪ ಅಂದ್ರ ಕಾಗದ ಸಿಗತದ ಯಾಕೆ ಹೇಳಾಕಿನ ಅಂದ್ರ ತಂಗಿ ಜೀನಗಿದ ಲೌಕಿಕ குரணாகி வியாத்தினரணி சமுதிர அந்தப்பாச்சி ಅದಕ್ಕೆ ಆರು ಶಾಸ್ತ್ರ ಹದಿನೆಂಟ್ ಪುರಾಣ ನಾಲ್ಕು ವೇದ ಇಪ್ಪತ್ತೆಂಟು ದಿವ್ ಉಪನಿಷತ್ತುಗಳನ್ನ ಸತ್ಯಗಳೇನ ಹೌದ ಬ್ಯಾಸ ಮಾಡಿದ್ರೆ ಮಾತ್ರ ಏನಾಗ್ತದಪ್ಪ ಅಂತಂದ್ರನ ಹಾ ಸಾವಿರ ಕಲತ್ರ ಮಾತ್ರ ಶಾಹಿರ ಆಗ್ತದ ಶಾಹಿರ ಆಗ್ತದ ಹೌದ ಹೌದಾ ಅದಕ್ಕಾಗಿ ನಿನಗೇನ ಗೊತ್ತಾಗ್ತದ ಪಿಚ್ಗರಣಿ ಪಿರಿ ಒಂದು ನಾಲ್ಕು ಪದ ಕಲತ ಏನು ಜಿಗದರ್ತಿ ಆ ಎಣ್ಣೆನ ಚಂದಾಳ ಗಜ್ನ ಗಜ್ನ ಹತ್ತ ಒಳಗೆ ಏನು ತಗೊಂಡು ಬಂದಾಡ್ರಿ ಹಾ ಏಳ್ ಕೇಳ್ತಾಳಪ್ಪ ಏ ಸುರೇಶನಿ ಮಳಕಾಲ ಹಚ್ಚಿದ್ದಪ್ಪ ಬಡವಿ ಹಾ ಹಾ ನಾಡು ಮಳಕಾಲ ಹಚ್ಚಿದ್ದಪ್ಪ ಬಡಿತೀನಂತ ನನ್ಗೆ ಹೇಳಿ ಆ ನೀ ಹಚ್ಚದಂಗ ಇಕ್ಕೆ ಹದ್ರ ಬರ್ತ ಈಗ ತಲಿ ತಳಗ ಮಾಡಿ ನೀ ದಪ್ಪ ಮಾರಸ ಹೌದು ಹೌದು ತಲಿ ತಳಗ ಮಾಡಿ ಬರತನು ಏ ಹುಡುಗಿ ಹಾ ನಾನು ಮಾತನೇ ಬಾ ಸಿಗಿತಿ ನಾನು ಹೇಳಿ ಕೇಳಿ ಮೊದಲ ಕಂಬಗಿ ಹುಲಿ ಐತತೆ ಹೇಳಿ ನೇ ನಿನಗೆ ಹೌದು ಈಗ ನಾ ತಲಿ ತಳಗ ಮಾಡಿ ಮಾರಸ್ತನ ಹಾ ಓಕೆ ಹಿರಿಯರ್ ಹೆಂಗ್ರಿ ನೀವು ಹೇಳಬೇಕು ಒಪ್ಪಿಗೆ ಅದ ಹೇಳರಲಿ ಆಕಿ

ಇಸ್ಲಾಂ ಧರ್ಮದಿರಿ ಕುರಾನ್ ಓದಿದಿರಿ ಕುರಾನ್ ಓದಿದರಿ ಹಾ ಹಾ ಆಕೇನ್ ಹೇಳ್ತಾಳ ಹಾ ಹಾ ಈ ಕೌಡಿ ಪೀರನ ತಂದಿ ತಾಯಿ ಹೆಸ್ರಿ ಕೌಡಿ ಪೀರ ಊದವನ್ ಯಾವಾಗ ಹಾಕಿದ್ರು ಹದ ಹಳ ಹದ್ ಕೇಳ ಮಾತ್ರ ಸುರೇಶ ಹಾ ಹಾ ಅಕ್ಕ ಒಯ್ಬೇಕ ಹಳದ್ ಹಳದ್ ಹಲ್ಲ ನೀ ಬಿಟ್ಟು ಕೇಳಿದ ಮೂರು ಪೂಟ ಮುಕುಳಿ ಕುಳಿ ಹೇಳಬೇಕ ಅಂತ ಹೇಳ್ಯಾರಿಲ್ರಿ ಹಾ ನಾವ್ ಹೇಳಿ ಈಗ ಜರು ಕಡ್ತನಾ ಉತ್ತರ ಹೇಳ್ತಾನೆ ನನಗ ತಿಳಿದಟ್ಟ ನನಗ ಗುರು ಎಟ್ಟ ಬುದ್ಧಿ ಕೊಟ್ಟನ ಕೊಟ್ಟ ಹೌದಾ ತಂಗಿ ನಾ ಹೇಳಿನಂದ್ರೆ ವಿದ್ಯಾ ನಿಂದ ಜಡ ಆಗುತ್ತದ ಹಾ ಹಾ ನೀವೊಂದು ಹೇಳದ ನಾ ಹೇಳಿದ ನೀ ಕೇಳಿದ ಪ್ರಶ್ನೆ ನಾ ಉತ್ತರ ಬಿಡುಗಡೆ ಮಾಡಿನ ಅಂದ್ರೆ ಮಗಳ ಹೌದ್ ಹೌದಾ ನಾ ಕೇಳಿದ ಪ್ರಶ್ನೆಕ್ ನೀ ಉತ್ತರ ಹೇಳಿ ಕರಿಂದ ಇಲ್ಲಿ ಸಂಗ ಗ್ರಾಮದಾಗ ನಿನ್ನ ರೊಕ್ಕ ತಗೊಂಡು ಬಿಲಾಯಿತ್ಕೊಂಡು ಹೋಗಬೇಕಾಗ್ತದ ಹೌದ ಹೌದ್ ಹೌದ್ ಅದರ ಕಡತ ಮಗಳ ನಂದ ಬಾಕಿ ಇಟ್ಟಿ ಹಾ ಹಾ ಹಿಂದಗಡೆ ಏನ್ ಮಾಡ್ಬೇಕ್ರಿ ಈಕಿನ ಏನ್ ಮಾಡ್ಬೇಕು ಈಕಿನ ಹಿಂದುಗಡೆ ದಯದವ್ರು ಏನ್ ಮಾಡ್ತಾರ ಮಾಡ್ತಾರ ನಾ ಏನ್ ಮಾಡೋದನದಲ್ಲ ಹೌದ್ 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 ಹೌದು ಯಾಕಂದ್ರ ತಂಗಿ ಹಾ ಹಾ ನಿನಗ ಏನಾಗೇಲಪ್ಪ ಅಂತಂದ್ರ ಹೌದ ನಿನಗ ನಾನು ಹಂಕರ್ ಬಂದದ ನಾನು ಹಕ್ಕರ್ ಬಂದದ ಹ ಹ ಯಾವತ್ತು ಬ್ಯಾಲಿ ಯಾವಕಿ ನಿಮ್ಮ ಅಹಿಲ್ಯ ಏನ್ ಮಾಡ್ತಿದ್ರು ನಾ ಅಂತೇಳಿ ಸಕ್ಕಿಲಿ ಬರ್ತಿದ್ರು ನಿನ್ನ ಅಹಿಲ್ಯ ಅಹಿಲ್ಯಾ ನಾನಾ ಅಂತೇಳಿ ಗರ್ಭ ಬಂದಿದ್ಯಾರಿಗೆ ಮತ್ತೆ ಇದು ಎಲ್ಲಾರ ನೀನು ಸೀತಾ ಮಾತಿಗೆ ಗರು ಬಂದಿತ್ತು ಆಕಿಗೂ ಸಾಕ್ ಬಂದಾನ ಎಂಥವ್ರೆಲ್ಲ ಎಲ್ಲಾ ನಾ ನಾ ಅಂದ ತಂಗಿ ಅದ ಹೌದ ಏನ್ ಆಗ್ಯಾರ ನಿತ್ತ ನಿತ್ತಲ್ಲೇ ಸುಟ್ಕೊಂಡು ಸತ್ತ ಹೋಗ್ಯಾರ ಭೂಮಿ ತನಿ ಮ್ಯಾಗ ಹೌದ ಹೌದು ಅದೇ ಕೌಡಿ ಪೀರನ್ ತಾಯಿ ತಂದಿ ಹೆಸರು ಹೇಳ್ತಾನ ಕೇಳಿ ಹಾ ಹೇಳಣ್ಣ ಬೇಸನ್ಯಾಗಿನ ಒಟ್ಟ ಲಕ್ಷ ಇಟ್ಟ ಕೇಳ್ರಿ ಎಲ್ಲಾರು ಕುರಾನ್ ಓದಿದ್ರು ಅದೀರಿ ಹಾ ಹಾ ಅಂದ್ರ ಕರೆ ಅಂತ ಇಲ್ಲ ಇಲ್ಲಾಂದ್ರ ಇಲ್ಲತ್ ಹೇಳುದ ಅದೇ ಒಂದು ದೊಡ್ಡ ಪ್ರಶ್ನೆ ಮಾಡ್ಕೊಂಡ್ ಬಂದ ಆಯ್ ಏನಾಗೈತಿ ಅಂದ್ರ ಇದು ಕೌಡಿ ಪೀರುನ್ ಮಾನಿ ಮುಗಿತ್ರಿ ಹಾ ಅನಾ ಬನ ಅನಾವ ಹಶೇಣಿ ಹುಶೇಣಿ ಏ ಹಾ ಹಾ ಮಾಡಿದ ಅವ್ರ ಹುತಾತ್ಮ ಆದ್ರಂದಾಗ ಹೌದೌದು ಅವಾಗ ಸಣ್ಣ ಹುಡುಗರು ಕೌಡಿ ಪೀರಣ ತಗೊಂಡು ಬರ್ತಾರ ನೋಡ್ರಿ ಕೌಡಿ ಅದು ನೋಡಿ ಪೀರಣಕ್ಕೆ ಏನಾಗಿಪ್ಪ ಅಂತಂದ್ರ ಹುಡುಗರು ಜಿಗಜಾಡ್ಕೊತ ಬಂದ್ ನೋಡಿ ನನ್ನ ಪ್ರಶ್ನೆ ಇಟ್ಟಾಳೆ ಹಾ ಹಾ

ಒಟ್ಟ ಸಣ್ಣ ಬಿಡಬ್ಯಾಡಿ ಕೇಡತ ಹಂಗ ಐತಿ ಕೇಳಕಣ ಅಂತ ಹೌದು ಯಾರ ಕೌಡಿ ಉದ್ ಹಾಕಿದ್ರು ಹೇಳ್ತೀರ ಕೇಳ ಹಾ ಅಕ್ಬರ್ ಭಾಷೆ ಹೌದ್ ಹೌದು ಹತ್ ಇದ್ರ ಏನೈತಿ ಪೈಲ ಪ್ರಥಮದ ಕೌಡಿ ಊದು ಹಾಕಿದ್ರು ಕರೆ ಐತೆ ಸುಳ್ಳ ಐತಿ ಇಸ್ಲಾಂ ಅವ್ರ ಹೌದು ಹೌದು ಹೌದ್ ಹೌದು ಕರೆ ಐತ ತಮ್ಮ ಇದು ಹಾ ಮುಂದಿನ ಸೊಂದ್ನ್ಯಾಗ ಹಾ ಹಾ ನಿಮ್ಮ ಒಗ್ಗಣಿ ಹುಟ್ಟಿದ್ರು ಹೌದ್ ಹೌದು ಆದಿಶಕ್ತಿ ನೀ ದೊಡ್ಡಕ್ಕೆ ಮಾಡಿದ್ರ ಹಾ ಹಾ ಹೆಂಗ್ ಬಿಡುಗಡೆ ಮಾಡಿಲ್ಲ ಹೌದು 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 ಈಗ ನಿನಗೊಂದು ಕೊಡ್ತ ನಿನ್ನ ಚುಮ್ಮಾ ಹಾ ಇಕಿಗೊಂದು ಕೊಡು ನಿನ್ನ ಚುಮ್ಮಾ ಅಂದ್ರೆ ನೀ ತಪ್ಪು ತಿಳ್ಕೊಂಡಿ ಮಾತಾಡ್றದು ಏನೋ ಪ್ರಶ್ನೆ ಕೊಳ್ತನೆ ಪ್ರಶ್ನೆ ಹೌದು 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 ಇದ್ಯೆಗೊಂದು ಮಾತು ಗಾತ ಮಾಡಿದ್ರ ಗೊತ್ತಾ ತೇನ್ರಿ ಹಾ ಹಾ ಹೇಂಗ್ರಪ್ಪ ಮೈಸಿಬನಾಲ ವಿದ್ಯಾಭ್ಯಾಂಧ ಡೊಗ್ಗರ ಸುರೇಶ್ ಬೆಟ್ಟಕ ತಂದಿರಲ್ಲ ಏ ಡೊಗ್ಗರ ಅಂದಿಲ್ಲ ಏ ಹುತ್ತ ಪiali ಹಾ ಮಾತು ಅಂದ್ರೆ ಒಂದ ಗಾತದ ಮಾತು ಮುತ್ತದ ಮಾತಿನ ದಿನ ರತ್ನ ಐತಿ ಮಾತಿನ ದಿನ ಮಹಾಭಾರತ ಆಗದ ಅದಕ್ಕಾಗಿ ಅಲ್ಲಕ ಚುಲ್ಲಕ ಮಾತಾಡ ಕೂಡಿ ಹತ್ತ ಸಬದಾಗ ಮಂದಿನ ಮಾಲ ಮಾಡಿ ಹೋಗುವ ಚಂಪಕಲಿ ಏನು ಹೇಳಿ ಹುಡುಗಿ ಶರೀರನ್ನು ಹಂತದ ಹೆಣ್ಣದ ಜೀವನ್ನು ಹಂತ ಗಂಡದ ಶರೀರ ಬಂದ ಜೀವಾತ್ಮಕ ಡೋಗಿ ಡೋಗಿ ಶರಣಾಗಿ ಹೋಗುತ್ತಂತ ಹೇಳಿನ ವಿದ್ಯಾಶ್ರೀ ಬ್ಯಾರೆ ಮಶಿಬಿನಾಳಿ ಮಾತಾಡತಿ ಎಲ್ಲಿ ಒಂದು ಸಂದರ್ಭದಾಗತ್ತಂಗಿ ನಾನು ಹೇಳಿತಾದ್ರೂ ಬಂದ ಸಹಿತ ದಿನ ಪರ್ತಿ ನನಗೆ ಶರಣಾಗುತ್ತಾಳ ಈ ಮಶಿಬನಾಳ ಸಹಿತ ನನಗೆ ಶರಣ ಹೇಳಿದಾಗ ನೀನ್ ನಡಿಲಿಲ್ಲ ಅಂದ್ರೆ ಮಗ ನಿನ್ನ ನೆತ್ತಿ ಮೇಲೆ ವಾತು ಕೇರಿ ನಿನ್ನ ದುಪ್ಪದ ಮೇಲೆ ಖಾಲಿ ಹೌದು ಹಣ್ಣ ಮಷಿನ್ ਨਾਲ ಕಳಸಬೇಕಾಗುತ್ತದೆ ಈ ಕಾಂಬಗಿ ಪವರ್ ಅಟ್ಟೈತಿ ಹುಡುಗಂದ ಹೌದು ಹೌದು ಈ ಗಂಡಂದ್ರೆ ಹೆಂಗಂದ್ರ ರೆಡ್ ಈಸ್ ಡೇಂಜರ್ ರೈಲ್ವೆ ಹೌದು ಕೊತ್ತತ್ತಿಲಿ ರೈಲ್ವೇ ಸ್ಟೇಷನ್ ದಾಗ ಟ್ರ್ಯಾಕ್ ದ ಹಾಕ್ತಾರಲ್ಲ ಕೆಪಲೈತು ನಿನ್ನ ಟ್ರಾಫಿಕ್ ದ ಹಾಕ್ತಾರ್ಲೆ ಬರೀ ಹಳದಿ ಮಾತ್ರ ಗ್ರೀನ್ ಕಲರ್ ಬಂದ್ರೆ ಮಾತ್ರ ಅವಕಾಶದ ಹೋಗಾಕ ಹೌದು ಹೌದು ತಂಗಿ ಇದ ಗಂಡಂದ್ರೆ ಹೆಂಗೈತೆ ಅಂದ್ರೆ ಜಗತ್ತೊಳಗ ಹಾ ಹೆಂಗೈತೆ ರೆಡ್ ಇಸ್ ಡೇಂಜರ್ ರೆಡ್ ಇಸ್ ಡೇಂಜರ್ ಹೌದು ತಂಗಿ ನಾ ಮುಟ್ಟಿದಂದ್ರೆ ಕಾಂಬಗಿ ಸುರೇಶ ಹೆಂಗೈ ಏನೋ ಒಂದ್ ವಿಕಿ ವಿಷಯ ಕೇಳ್ತನ ಹಾ ಕೇಳ ಬಿಡಿ ಮಾನಿ ಹಂಗೆ ನೀ ಕೇಳಿದ ಪ್ರಸೈಕ್ ಉತ್ತರ ಕೊಲ್ಲ ಹೌದ್ ಹೌದ್ ಹೌದು ಮಮ್ಮದ ಪೈಗಂಬರ ಹಾ ಹಾ ಪೈಲೆ ಪ್ರಥಮದಾಗ ಪೈಗಂಬರದಿಂದ ಪೈಗಂಬರ್ದಿಂದ ಏನಾಗೇತಂದ್ರ ಇಸ್ಲಾಂ ಧರ್ಮ ಉತ್ಪತ್ತಿ ಆಗ್ಯದ ಹೌದ್ ಹೌದ್ ಹೌದು ಮಮ್ಮದ ಪೈಗಂಬರ ತಾಯಿ ತಂದಿ ಹೆಸ್ರು ಏನು ಹಾ ಹಾ ಮಮ್ಮದ ಪೈಗಂಬರ ತಾಯಿ ತಂದಿ ತೀರ್ಕೊಂಡ್ ಆಗ ಹೌದ ಹೌದು ಮಮ್ಮದ ಪೈಗಂಬರ್ ಎಷ್ಟು ವರ್ಷನ್ಯಾಗ ಇದ್ದ ಹಾ ಏನ್ ತಿಂಡಿ ಕುಬೆ ಇದ್ರ ನೀನ ಪವರ್ ಇದ್ರ ಹೇಳಿ ಹೋಗ್ಬೇಕು ನಿಮ್ಮ ಹುಟ್ಟಿದ್ರುಗಿಲ್ಲ ಕೇಳಿಕೆಯಿಂದ ಮುಕ್ಕುಳಿ ಹೇಳಿ ಅದನ್ನ ಬಿಡುಗಡೆ ಮಾಡಿ ಹೋಗ್ಲಿಕ್ಕೆ ಅಂದ್ರೆ ಬಬಲಾದಿ ಬ್ಯಾಂಕಿ ಬಬಲಾದಿ ಶಾಖಾ ಹುಡುಗಲ್ಲ ಬೆರನ್ನ ನನ ಚಿಮುಣಿ ಮುಖಕ್ಕೆ ನಾ ಹೋಗ್ಯಾಳ ಹೋದಲಕ್ಕೇ ಇನ್ನ ಯಾಂಗೋ ನನಗೆ ಏರ ಬಳಗದವರು ನೆಕ್ಕ ತಗಿತ್ತ ನಿಕ್ಕಿನ ಹಾ ಹಾ ವಾಟ್ ಬಿ ಮಾಡೋಕೆ ನಾ ಬಿ ಯಾವನ ಜೋಡಿ ಮಾಡಿದಾಗ ನಾನು ಜೋಡಿ ಮಾಡ್ಬೇಕಾದ್ರೆ ಹುಡುಗಿ ಹೌದಾ ಹೌದಾ ನಿನ್ನ ಗಡಿಗಿ ಪಕ್ಕ ಸುಟ್ಟಿಲ್ಲ ನಿನ್ನ ತಳ ಪಕ್ಕ ಗಟ್ಟಿಲ್ಲ ಹಾ ಹಾ ಗಡಿಗಂದ್ರ ನೀ ಬ್ಯಾರೆ ತಿಳ್ಕೊಂಡಿ ನೀ ಅಡಮಟ್ಟು ಹುಡುಗಿದಿ ಹಾ ಗಡಿಗ ಗಡಿಗದ್ರ ಯಾರು ನನ್ನ ಬ್ರಹ್ಮಕುಮಾರ್ ಏನ್ ಮಾಡ್ತಾನ ಗಡಿಗಿ ತಯಾರು ಮಾಡಬೇಕಾದ್ರು ಮಣ್ಣು ಏನ್ ಮಾಡ್ತಾನ ಹಾ ಹಾ ನೆಡಿಸಕೇರಿಂದ ಇಡತಾನ ಹಡಾ ಮಾಡ್ತಾನ ಹೌದಾ ಹೌದಾ ಹಾಡಕೇರಿಂದ ಏನ್ ಮಾಡ್ತಾರಪ್ಪ ಅಂತಂದ್ರೆ ಮಸ್ತೆ ಏನ್ ಅದಕ್ಕೆ ಬತ್ತಂದ್ರೆ ಏನ್ ಮಾಡ್ತಾನ ತಿಗಿರಿ ಮೇಲೆ ಒಂದು ಗೂಟ ಇಡ್ತಾನ ಊಟ ಆ ತಿಗಿರಿ ಮೇಲೆ ಏನ್ ಮಾಡ್ತಾನೆ ನಿನ ಗಡಿಗೆ ತಯಾರು ಮಾಡ್ತಾನಿ ತಯಾರು ಮಾಡಿ ಏನ್ ಮಾಡ್ತಾನ ಆದ್ರ ಅವಗೆ ಮೇಲೆ ಇಟ್ಟಿಗೆ ಸುಡ್ತಾನೆ ತನ್ನ ತನ್ನ ತಂದು ಹೊಡಿತಾನೆ ಹೀಗೆ ಸಪ್ಳ ಆಗಬೇಕದು ಎಲ್ಲಿ ಮಾತಾಡ್ತೀಯ ಹೇಳಿ ಹೇಳ್ತೀ ಹೌದ ಹ ನನ್ನ ಮುಂದೆ ನಿನ್ನ ಆಟ ನಡೆಯಂಗಿಲ್ಲ ಇದೇ ಒಂದು ಕ್ಯಾಲಿ ಹಾಡಿನ ಕಾಕ ಒಂದು ಮಾತಂದ ನನಗೆ ಏನು ಅಂದ್ರಪ್ಪ ನನ್ನ ಗುರುವಾಣಕ್ಕೆ ಬೆಂಕಿ ಹಚ್ಚಿದಂಗೆ ಆತು ಅಸಲಿ ಶಬ್ದ ನನ್ನ ಜೀವನದಾಗ ನಾ ಮಾತಾಡೋ ಮಗ ಅಲ್ಲ ಹೌದ್ ಹೌದು ಇವತ್ತು ಯಾವ್ದು ಮಾತಾಡಿದ್ರ ಒಂದು ಸಿದ್ಧಾಂತ ಇರಲಿ ದೃಷ್ಟಾಂತಿರ್ಲಿ ವೇದಾಂತ ಆಗಲಿ ಮೂರೂ ಪುಟ್ಟು ಟಚ್ ಮಾಡಿ ಹೋಗ್ತೀನಿ ಈ ಕಂಬಗೆ ಹುಡುಗ ಹೌದು ಹೌ ಹುಡುಗಿ ನನ್ನ ಮುಂದೆ ನಡೆಯಂಗಿಲ್ಲ ನಿನ್ನ ಆಟ ಮಾಡಿದಾರ ಹುಡುಗ

ಸಮುದಾಯ ಮಾತಾಡ್ತಾಳ ಇವತ್ತು ಕಾಮ ಈ ಸುರೇಶನ ಕೈಯಾಗ ಮಶಿಮನ ಪಡಿಕೆ ಕರ್ ಮಾಡಿಬಿಡು ಹೋಗಿ ಎಲ್ಲಿ ಮಾಸ್ತಾರ ಯಾಕಂದ್ರೆ ನೋಡ್ರಿ ಯಾವ್ದ್ ಮಾತಾಡ್ಬೇಕಾದ್ರೆ ಒಂದು ಅಧ್ಯಾತ್ಮ ಆಗ್ಲಿ ಒಂದು ಪೌರಾಣಿಕವಾಗ್ಲಿ ಒಂದು ಪುರಾಣ ಮಾತಾಡ್ಬೇಕಾಗ್ತದ ಕಾಕ ಯಾರು ನಾ ಶಬ್ಲಿ ಮಾತಾಡವಲ್ಲ ಅಸಲಿ ಮಾತಾಡವಲ್ಲ ಅಂದಲೇ ಈ ಸದ್ಯದಾಗ ಕಂಬಗಿ ಸುರೇಶ್ ಗಂಡ ಹಾಡ ಒಳಗೆ ಪ್ರಸಿದ್ಧ ಕಲಾವಿದ ತಿಳ್ಕೊಂಡು ಎಲ್ಲಾರು ಕಿಮ್ಮತ್ ಕೊಡ್ತಾರೆ ಎಲ್ಲಾರು ಅಲ್ಲಕ ಚುಲ್ಲಕ ಕಾರ್ಯಕ್ರಮ ಮಾಡಿ ಅಂದ್ರೆ ಕಾಕ ನನಗೆ ಯಾರು ಪೂರ್ಣ ಹಚ್ಚಿಲ್ಲ ಹೆಂಗ್ರಿ ನನಗೆ ಏರೋದವ್ರ ಹೆಂಗ ಎಲ್ಲಿ ಮಾತಾಡ್ತಿ ಹೇಳ್ತಿ ಮತ್ತೆ ಬಂದ ಕೃಷ್ಣ ಸೀರಿ ಉಟ್ಟಾಳೆ ಅದೇ ಭೇಮಿ ಉಟ್ಟಣ ಮೂರು ಲೋಕಗಳ ಅರ್ಜುನ ಸೀರಿ ಉಟ್ಟು ವಿಷ್ಣು ಪರಮಾತ್ಮ ಶೀರಿ ಬಿಟ್ಟು ಹಾ ಹಾ ಎಲ್ಲ ಮಂದಿ ಶೀರಿ ಹುಟ್ಟಿರಿ ನೀವ್ ನೀವು ದೊಡ್ಡ ಅವ್ರು ತಮ್ಮಿಗೆ ಸುರೇಶ ಅಂತ ನನಗೆ ಹೇಳ್ತಾರೆ ಹಾ ಹೆಂಗೆ ಗಣಸ್ರು ನೀವು ಹೇಳ್ತೀರಾ ನಮ್ಮ ಅಪ್ಪ ಏನ್ ಮಾಡಿದನ ಆಟ ಮಾಡ್ಯಾನ ಒಳಗ ಆಟ ಮಾಡ್ಯಾನ ಹಾ ಹಾ ಅಡ ಪರಮಾತ್ಮ ತಂಗಿ ನಿನಗೊಂದು ಹೇಳ್ತಿನ ಕೇಳೋ ಹಾ ಹೌದಾ ಇಲ್ಲ ಅವಗ ತಂಗಿ ಕಣ್ಣಿಲ್ಲ ಕಾಲಿಲ್ಲ ಮೂಗಿಲ್ಲ ಬಾಯಿ ಅವಾಗ ಹೌದಾ ಅವಗ ಏನೇನೋ ರೂಪ ಇಲ್ಲ ಅವಗ ಏನೇನೋ ಅಕಂಡ ಅದ್ವೈತನ ಹಾ ಹಾ ನಡೆ ಪರಮಾತ್ಮಗೆ ಹಸು ಇಲ್ಲ ತ್ರಶೆ ಇಲ್ಲ ನಿಧಿ ನೀರ ಹೌದ್ ಹೌದ್ ಯಾ ಹಿಡಿತನ ಅಂದ್ರ ಸಿಗದಾವ ಅಲ್ಲ ನೀರಾಗಿತ್ರ ಅಂದ್ರ ಮಗ ಅವಲ್ಲ ಹೌದ್ ಹೌದ ಅಂದ್ರ ಸುಡವಲ್ಲಾ ಹಾ ಹಾ ತಂಗಿ ಅಣ್ಣುರಣೂ ತ್ರಣ ಕಾಷ್ಟದಲ್ಲಿ ನೀರು ನಿರಾಕಾರ ನಿರ್ಲಿಪ್ತ ಅಖಂಡ ವೈಯ್ತದನ ನಡ ಜಿಂಗರ್ಬಿಲ್ಲಿ ಹೌದ್ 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 ಎಲ್ಲಿ ನಡಗಿ ಶರೀರ ಓ ಹುಚ್ಚಲಿ ಆಹಾ ಶರೀರ ಅಂದ್ರ ನಿಂತದ ಜೀವ ಅಂದ್ರ ನನ್ಗ ಪೈಲಿ ಪ್ರಥಮದಾಗ ವಾಕ್ಯ ಸಣ್ಸಿಟ್ಟನ ಪ್ರಶ್ನೆ ಪ್ರಶ್ನೆ ಹೌದ ಹೌದ್ ಏನ್ ತಿಳ್ಕೊಂಡರ ಜಿಂಗರ್ಬಿಲ್ಲಿ ಹಾ ಮಗಳ ತಳ ಎಲ್ಲರೂ ತರ ಎಲ್ಲಾರು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ರಿ ಎಲ್ಲ ತರ ಚಲೋ ಕಾರ್ಯಕ್ರಮ ಯಾಕಂದ್ರೆ ಏನು ಹೆಣ್ಮ ಚಂದ ಕಾರ್ಯಕ್ರಮ ಕೊಟ್ಲು ಹೌದೌದು ಅದಕ್ಕಾಗಿ ನಾವು ಏನು ಮುಂದೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗ್ತದ ಹಾಡಿಕರಿಂದ ಕ್ಯಾಲಿವನ್ನ ಹಾಕರಿಂದ ಮಂಗಳಾರತಿ ಮಾಡೋಣ ಇನ್ನ ಕುಂಡ್ರಿ ಇನ್ನ ಅರ್ಧ ತಾಸ ನೆಗ್ ತೆಗಿತು ಶಾತ್ರಿತಿಯಿಂದ